ಇಳಕಲ್ ನಗರದ ಸುತ್ತಮುತ್ತಲಿನ ಹಳ್ಳಿಯ ಹಾಗೂ ಇಳಕಲ್ಲಿನ ಸಮಸ್ತ ತಾಯಿ ತಂದೆ ಸ್ವರೂಪರಿಗೆ ಶ್ರೀಮತಿ ಪಂಕಜ ಆದ ನಾನು ನನ್ನ ಹೃದಯಪೂರ್ವಕವಾದ ನಮನವನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಮ್ಮ ಹಿಂಗೆ ಹೇಳ್ತಾ ಇದ್ದಾರೆ ಬಂದು ಅಂತ ನೀವು ತಿಳ್ಕೊಂಡಿದ್ದೀರಾ? 29ನೇ ತಾರೀಕು KBR drama ಕಂಪ್ನಿಯವರು ಬಸ್ ಸ್ಟ್ಯಾಂಡ್ ಎದುರುಗಡೆ ಅವರ ನಾಟಕ ಕಂಪ್ನಿ ಹಾಕಿದ್ದಾರೆ. ಆ ನಾಟಕ ಕಂಪ್ನಿಗೆ ನಾನು ಗೌಡ್ರ ಗದ್ದಲ ನಾಟಕಕ್ಕೆ ಗೌಡನ ಪಾತ್ರ ಮಾಡೋದಕ್ಕೆ 29ನೇ ತಾರೀಕು ಬರ್ತಾ ಇದ್ದೀನಿ. 2:15ಕ್ಕೆ 6:30ಕ್ಕೆ 29ನೇ ತಾರೀಕಿನಿಂದ 6 ದಿವಸ ನಾನು ಅಲ್ಲೇ ಇರ್ತೀನಿ. ತಾವೆಲ್ಲ ಬಂದು ನಾಟಕನ ವೀಕ್ಷಿಸಬೇಕು. ನಾಟಕ ಅಂದರೆ ಹೆಣ್ಮಕ್ಳೇ ಬರೋಲ್ಲ. ನಾಟಕದಲ್ಲಿ ಅಶ್ಲೀಲ ಇರುತ್ತೆ, ಡ್ಯಾನ್ಸ್ ಓವರ್ ಇರುತ್ತೆ, ಹಾಗೆ ಹೀಗೆ ಅಂಥೇಳಿ ಹೆಣ್ಮಕ್ಳೇ ಬರಲ್ಲ. ಆದರೆ ನಾನು ಒಂದು ಹೆಣ್ಮಗಳಾಗಿ ಗೌಡನ ಪಾರ್ಟ್ ಮಾಡ್ತಾ ಇರೋದ್ರಿಂದ ನಾವು ಅಬಲೆಯರಲ್ಲ, ಪ್ರಬಲೆಯರು. ಪುರುಷರಿಗೆ ಸರಿಸಮಾನವಾಗಿ ನಿಂತು ನಾವು ಪಾತ್ರಗಳನ್ನ ಮಾಡ್ತೀವಿ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನಾನು ಗೌಡನ ಪಾತ್ರ ಸುಧೀರ್ ಅಣ್ಣವ್ರು ಮಾಡ್ತಾಯಿದ್ರು, ಆ ಪಾತ್ರನ ನಾನು ಮಾಡ್ತಾಯಿದ್ದೀನಿ. KBR company ಮಾಲೀಕರು ಶ್ರೀಕಂಠಣ್ಣವರು ಬಾಮ್ಮ ಇಲ್ಲೊಂದು 6 ದಿವಸ ಮಾಡಿಕೊಡಿ ಅಂದರು. ಮಳೆ ಬಂದು ನಾಟಕ ಕಂಪ್ನಿ ಎಲ್ಲ ತೊಂದರೆ ಸ್ಥಿತಿಲಿದ್ದಾರೆ. ಸರ್ಕಾರದ ಅನುದಾನಗಳು ಕೊಟ್ಟರು ಸಾಲಲ್ಲ. 25-30 ಜನ ಕಲಾವಿದರನ್ನ ಒಬ್ಬ ಕಂಪ್ನಿ ಮಾಲೀಕ ಸಾಕಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಈಗ ಅವರು ಒಂದು ಕ್ಯಾಂಪ್ ಕ್ಲೋಸ್ ಮಾಡಿ ಬೇರೆ ಕಡೆ ಹಾಕಬೇಕು ಅಂದರೆ 3 ಲಕ್ಷ ಬೇಕು ಅವ್ರಿಗೆ. ಅಂಥ ಸ್ಥಿತಿಲಿ ಕಷ್ಟದಲ್ಲಿರ್ತಾರೆ. ನಾನು ಆಯ್ತಣ್ಣ ಖಂಡಿತ ಬರ್ತೀನಿ, ಇಳಕಲ್ ನಗರ ನನಗೊಂದು ತವರು ಮನೆ ಇದ್ದ ಹಾಗೆ. ಆ ನಗರಕ್ಕೆ ನಾನು ಸುಮಾರು ಸರಿ ಬಂದಿದ್ದೀನಿ. ಕಾಶಪ್ಪಣ್ಣವರು, ವೀಣಕ್ಕವರು, ಅಲ್ಲಿ ಎಲ್ಲರೂ ಅವರಿವರೆಂದೇ ನನಗೆ ಬಹಳ ಆತ್ಮೀಯರಾಗಿ, ಅದರಲ್ಲೂ ಇಳಕಲ್ ಮಾಂತಪ್ಪ ಅವರ ನಡೆದಾಡೋ ದೇವರು ಮಾಂತಪ್ಪ ಅವರ ಆಶೀರ್ವಾದ ನನಗೆ ಯಾವಾಗಲೂ, ಆಗಿನ ಹಿರಿಯ ಮಾಂತಪ್ಪ ಅವರು, ಈಗಿನ ಮಾಂತಪ್ಪ ಅವರು ನನಗೆ ಯಾವಾಗಲೂ ಆಶೀರ್ವಾದ ಮಾಡಿದ್ದಾರೆ, ಮಾಡ್ತಾನೆ ಇರ್ತಾರೆ. ಅವರ ಆಶೀರ್ವಾದದಿಂದ ರಂಗಭೂಮಿ ಜೀವಂತ ಕಲೆ ಇದು. ಚಿತ್ರರಂಗ, ದೂರದರ್ಶನ, ಅದಕ್ಕಿಂತ ರಂಗಭೂಮಿ ಜೀವಂತ ಕಲೆಯಲ್ಲಿ ನಾವು ಅಭಿನಯಿಸಲು ಸಿಗುವಷ್ಟು ಖುಷಿ ನಮ್ಗೆ ಯಾವುದ್ರಲ್ಲೂ ಸಿಗೋಲ್ಲ. ಅದರಿಂದ ನೀವು ಹೆಣ್ಮಕ್ಳ ಸಮೇತ ಬಂದು ನಾಟಕ ನೋಡ್ಬೋದು. ನಾನು ಹೆಣ್ಮಗಳಾಗಿದ್ದರಿಂದ ಅಶ್ಲೀಲತೆಗೆ ನಾವು ಪ್ರಾಧಾನ್ಯತೆಯನ್ನು ಕೊಡ್ತಿಲ್ಲ. ಈಗಿನ ಯುವ ಪೀಳಿಗೆಗಳನ್ನು ಎಚ್ಚರಿಸುವಂಥ ನಾಟಕ ಮಾಡ್ತಾಯಿದ್ದೀನಿ. ಅಣ್ಣ ತಮ್ಮ ಅಂದರೆ ಹೇಗಿರಬೇಕು, ತಾಯಿ ತಂದೆನ ನಾವು ಹೇಗೆ ಗೌರವಿಸಬೇಕು, ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು ಅಣ್ಣ ತಮ್ಮ ಅಂದರೆ ಅನ್ನೋ ಒಂದು ಅರಿವು ಮೂಡಿಸುವಂಥ ಪಾತ್ರ ನಾನು ಮಾಡ್ತಾಯಿದ್ದೀನಿ. ದಯಮಾಡಿ ನೀವೆಲ್ಲ ಬಂದು ಈ ನಾಟಕ ನೋಡಿ, ನಿಮ್ಮನೆ ಅಕ್ಕ ತಂಗಿ ತವರು ಮನೆಯವಳು ಬಂದು ಮಾಡ್ತಾ ಇದ್ದಾಳೆ ಅಂತ ನನಗೆ ಆಶೀರ್ವಾದ ಮಾಡಿ. KBR company ಮಾಲೀಕರು ನಮಗೆ ಅನ್ನದಾತರು, ಇವತ್ತು ನಮಗೆ ಕರೆದು ಪಾತ್ರ ಮಾಡಿಸ್ತಾ ಇದ್ದಾರೆ. ಅನ್ನದಾತರಿಗೆ ದೇವರು ಮಾತಪ್ಪರ ಆಶೀರ್ವಾದ, ಕೂಡಲ ಸಂಗಮ ಆ ಬಸವೇಶ್ವರ ಆಶೀರ್ವಾದ, ಸಂಗಮೇಶ್ವರನ ಆಶೀರ್ವಾದ ಯಾವಾಗಲೂ ಅವ್ರಿಗೆ ಇರಲಿ ಕಂಪ್ನಿ ಮಾಲೀಕರಿಗೆ ಅಂತ ಹೇಳ್ತಾ, ಅನ್ನ ಹಾಕುವ ರೈತನ ಪಾದಕ್ಕೆ ನನ್ನ ನಮನವನ್ನು ಸಲ್ಲಿಸಿ, ದೇಶ ಕಾಯುವ ವೀರನ ಪಾದಕ್ಕೆ ನನ್ನ ನಮನವನ್ನು ಸಲ್ಲಿಸಿ, ರಂಗಭೂಮಿ ಉಳಿಬೇಕು, ಬೆಳಿಬೇಕು, ರಂಗಭೂಮಿ ಯಾವಾಗಲೂ ಜೀವಂತ ಕಲೆ ನಶಿಸಬಾರ್ದು ಅನ್ನೋ ರೀತಿ ಕಂಪ್ನಿ ಮಾಲೀಕರುಗಳು, ಎಷ್ಟೋ ಕಂಪ್ನಿ ಮಾಲೀಕರುಗಳು ಇವತ್ತು ನಾಟಕ ಕಂಪ್ನಿಯನ್ನು ನಡೆಸ್ತಾ ಇದ್ದಾರೆ. ಆ ನಾಟಕ ಕಂಪ್ನಿ ಮಾಲೀಕರಿಗೆಲ್ಲರಿಗೂ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ನಮ್ಮಂಥ ಕಲಾವಿದರನ್ನ ಕರೆಸಲಿ, ಪೋಷಕ ಕಲಾವಿದರಿಗೆ ಅವಕಾಶ ಕೊಡಲಿ. ನಿಮ್ಮ ಮುಖಾಂತರ ನಾನು ಬಂದು ನಾನು ಇಳಕಲಲ್ಲಿ ಪಾತ್ರ ಮಾಡ್ತಾಯಿದ್ದೀನಿ. 29ನೇ ತಾರೀಕು ನಾನು ಬರ್ತಾಯಿದ್ದೀನಿ. ನೀವು ಬರ್ತೀರಲ್ವ ನಾಟಕ ನೋಡೋಕ್ಕೆ? ಖಂಡಿತ ಬರ್ತೀರಾ, ಬಂದು ಆಶೀರ್ವಾದ ಮಾಡ್ತೀರಾ ಅಂತ ಹೇಳಿ, ಸರ್ವೇ ಜನೋ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಮಂಗಲಾನಿ ಭವಂತು.
ಹುಬ್ಬಳ್ಳಿ ಪೋರಿ ಬಂದಿನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿನಿ ಹಾರಿ, ಕೆಡ್ಬೇಡ ನೀ ಮಾರಿ, ಏ ಹುಡುಗಿ ಕೆಡ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದಿನಿ ಹೌದಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದಿನಿ ಹೌದಾರಿ, ಹುಚ್ಚಿಡ್ಸಬ್ಯಾಡ ಏ ಪೋರಿ.
ಏ ಗೌಡ,
ಏನ ಮಸಲಿಂಗಿ?
ಚುಟ್ಟು ಚುಟ್ಟು.
ಎಲ್ಲೇ ಚುಟ್ಟು ಚುಟ್ಟು ಅಂತೈತೆ, ನನಗ ಗುಳು ಗುಳು ಮಾಡ್ತೈತೆ. ಚುಟ್ಟು ಚುಟ್ಟು ಅಂತೈತೆ, ನನಗ ಗುಳು ಗುಳು ಮಾಡ್ತೈತೆ.
ಬಿಜಾಪುರ ಮಾವ, ನೀ ನನ್ನ ಜೀವ. ಬಿಜಾಪುರ ಮಾವ, ನೀ ನನ್ನ ಜೀವ. ರೊಕ್ಕಬೇಡ ನೀ ಮಾವ, ಕೈಯ ತಗಬೇಡ ನೀ ಮಾವ. ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲ ಮನಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ನೀ ಮಾವ.
ಮಸಲಿಗಿ.
ಗೌಡ.
ಚುಟ್ಟು ಚುಟ್ಟು ಚುಟ್ಟು.
ಚುಟ್ಟು ಚುಟ್ಟು.